ತಂಡ ಕನ್ನಂಗೋಳಿ ದೇಲಂಪಾಡಿ ಪ್ರಥಮ ವರ್ಷದ ವಾರ್ಷಿಕೋತ್ಸವದ ಅಂಗವಾಗಿ ಕುಣಿತ ಭಜನೆ ಮತ್ತು ಕ್ರೀಡಾಕೂಟ ಮುಗಿದು ಅದರ ಅಂತಿಮ ಕಾರ್ಯಕ್ರಮವಾದಂತಹ ಸಮಾರೋಪ ಸಮಾರಂಭದಲ್ಲಿ ನಾವಿದ್ದೇವೆ. ಈ ಕಾರ್ಯದ ಉದ್ಘಾಟಕರಾದಂತಹ ಕೇರಳ ಕರ್ನಾಟಕ ಪ್ರಸ್ತುತ ಕೇರಳ ಮರಾಠಿ ಸಂರಕ್ಷಣಾ ಸಮಿತಿಯ ರಾಜ್ಯ ಅಧ್ಯಕ್ಷರು, ನಮ್ಮ ನೆಚ್ಚಿನ ಪ್ರಿಯ ಆದಂತಹ ಸುಬ್ರಾಯ ನಾಯಕ್ ಟಿ ಇವರೇ, ಅದೇ ರೀತಿಯಲ್ಲಿ ವೇದಿಕೆಯಲ್ಲಿರುವಂತಹ ವಿಶ್ವನಾಯಕ್ ಬಲ್ವಂತಡ್ಕ, ಕುಣಿತ ಭಜನದ ಗುರುಗಳು, ಅದೇ ರೀತಿ ಐತಪ್ಪ ನಾಯಕ್ ಮಯ್ಯಾಳ, ಕೃಷ್ಣ ನಾಯಕ್, ಪ್ರೀತಿಯ ಸಮಾಜ ಬಾಂಧವರೇ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಪುಟಾಣಿ ಮಕ್ಕಳು, ಎಲ್ಲರಿಗೂ ಈ ಸಂಜೆಯ ಹೊತ್ತಿನ ನಮಸ್ಕಾರಗಳು. ಭಜನೆ ಇದ್ದಲ್ಲಿ ವಿಭಜನೆ ಇಲ್ಲ ಎಂಬ ಆ ಮಾತಿಗೆ ತಕ್ಕವಾದಂತಹ ಅರ್ಥವನ್ನು ಕೊಟ್ಟು ನಮ್ಮನ್ನು ಸ್ವಾಗತಿಸಿದ ನಿಮಗೆಲ್ಲರಿಗೂ ಮೊದಲಾಗಿ ಅಭಿನಂದನೆಗಳು. ಈ ಭಜನೆಯ ಕುರಿತು ಹೇಳಬೇಕೆಂದರೆ, ನಾನು ಸಹ ಒಂದು ಭಜನೆ ಹಾಡುವವ, ಎರಡು ಭಜನಾ ಸಂಘದಲ್ಲಿ ಭಜನೆ ಹಾಡಲಿಕ್ಕೆ ಹೋಗುವ. ಚಿಕ್ಕದಿಂದಲೇ ಈ ಭಜನೆಯಲ್ಲಿ ತುಂಬಾ ಆಸಕ್ತಿ. ಮಕ್ಕಳಲ್ಲಿ ಹೇಳುವ ವಿಷಯ ಏನೆಂದರೆ, ಈ ಭಜನೆ ನಿಮ್ಮ ಪುಸ್ತಕದಲ್ಲಿ ಇರಬಾರದು, ಮಸ್ತಕದಲ್ಲಿ ಇರಬೇಕು. ಮಸ್ತಕದಲ್ಲಿ ನೀವು ಎಷ್ಟುವರೆಗೆ ಅದನ್ನು ಒಂದು ನಾಲ್ಕು, ಐದು, ಆರು ಭಜನೆಯನ್ನು ನೀವು ಅದನ್ನು ಸೇವ್ ಅಥವಾ ಅದನ್ನು ಪುಸ್ತಕ ನೋಡದೆ ನೀವು ಹೇಳ್ತೀರೋ, ಅಷ್ಟು ಇದ್ದಷ್ಟು ನಿಮಗೆ ಜ್ಞಾಪಕ ಶಕ್ತಿ ಹೆಚ್ಚುತ್ತದೆ. ನಾವು ಚಲಿಸುವಂತಹ ವಾಹನವಾದರೆ ಅತೀ ಹೆಚ್ಚು ಮನೆಯಲ್ಲಿಟ್ಟು ಏನೂ ಪ್ರಯೋಜನ ಇಲ್ಲ, ಅದು ರೋಡ್ನಲ್ಲಿ ಹೋಗಬೇಕು, ಆಗ ಅದನ್ನು ಒಳ್ಳೆ ಸರ್ವಿಸ್ ಬೇಕು. ಅದೇ ರೀತಿಯಲ್ಲಿ ನಮ್ಮ ಪ್ರತಿಯೊಂದು ನಮ್ಮ ಮನುಷ್ಯ ಶರೀರದಲ್ಲಿರುವ ಎಲ್ಲ ಆರ್ಗನ್ಗಳಿಗೆ ನಾವು ಹಾರ್ಡ್ ವರ್ಕ್ ಕೊಡಲೇಬೇಕು. ಅದರಲ್ಲಿ ಮುಖ್ಯವಾದ್ದು ನಮ್ಮ ಮೆದುಳು. ಆ ಮೆದುಳಿಗೆ ಅತಿ ಶಕ್ತಿಯನ್ನು ಕೊಡುವಂತಹ ಒಂದು ಜ್ಞಾಪಕ ಶಕ್ತಿ ಬರಬೇಕೆಂದರೆ ಭಜನೆಯನ್ನು ಮಾಡಬೇಕು. ನಮ್ಮ ಮನೆಯಲ್ಲಿ ಯಾವುದೇ ರೀತಿಯ ನೆಗೆಟಿವ್ ಥಿಂಗ್ಸ್ ಹೊರಗೆ ಬೇಕಿದ್ದರೆ ಭಜನೆಯ ತಾಳದಿಂದ ಆ ಮನೆಯಿಂದ ಹೊರಗೆ ಹೋದರಲ್ಲಿ ನಮ್ಮ ಸಂಶಯ, ಸಂದೇಹ ಇಲ್ಲ. ಈಗ ನಾವು ಮೊದಲೆಲ್ಲ ಕುಳಿತು ಭಜನೆ ಮಾಡ್ತಾ ಇದ್ದೇವೆ. ಈಗ ಕುಣಿತ ಭಜನೆ ರೀತಿಯಲ್ಲಿ ಸಮಯ ನಾವು ಗೊಂದಲು ಪೂಜೆಗೆ ಹೋಗಿದ್ದೇವೆ. ಅಲ್ಲಿ ಒಂದು ಒಳ್ಳೆ ಕುಣಿತ ಭಜನೆ ಸೆಟ್ ಇತ್ತು. ಅವರು ಸೌಂಡ್ ಥ್ರೂ ಅಲ್ಲ, ಅವರು ಹೇಳಿ ಭಜನೆ ಮಾಡಿದ್ರು ಒಳ್ಳೆ ಎಲ್ಲ ರೀತಿಯಲ್ಲಿ. ಈಗ ಈ ವಿಶ್ವನಾಥ್ ಅಂದ್ರೆ ನನ್ನ ಮಾವನ ಮಗ, ನಮ್ಮ ಊರಿನಿಂದ ಬಂದವ. ಒಳ್ಳೆ ರೀತಿಯಲ್ಲಿ ಅಲ್ಲಲ್ಲಿ ಹೋಗಿ ಭಜನೆ ಸಂಘ, ಈ ಕುಣಿತ ಭಜನೆ ಸಂಘವನ್ನು ಮಾಡುತ್ತಾ ಇದ್ದಾನೆ. ಮುಂದೆ ಸಹ ಒಳ್ಳೆ ಒಳ್ಳೆಯ ಇಂತಹ ಸಂಘಟನೆಯನ್ನು, ಸಂಘವನ್ನು ಮಾಡಿ ಮುಂದಿನ ಮಕ್ಕಳಿಗೆ ನಾನು ಮೊದಲು ಹೇಳಿದ ರೀತಿಯಲ್ಲಿ ಅವರಿಗೆ ಒಳ್ಳೆಯ ರೀತಿಯಲ್ಲಿ ಜ್ಞಾಪಕ ಶಕ್ತಿ ಬರುವಂತಹ ಶಕ್ತಿ ಸರ್ವದೇವರು ಕೊಡಲಿ. ಅದೇ ರೀತಿಯಲ್ಲಿ ನಮ್ಮ ಸಮಾಜದಲ್ಲಿ ನಮ್ಮ ಇಲ್ಲಿ ಸ್ಟಾರ್ಟ್ ಮಾಡಿದವರು ನಮ್ಮ ಬಾಲಪ್ಪ ಮತ್ತು ಮನೋಹರ ಇವರಿಬ್ಬರು, ಅವರಿಗೆ ಸಹ ಅಭಿನಂದಿಸ್ತೇನೆ. ಯಾಕೆಂದರೆ ಒಂದು ಮನೆಯಲ್ಲಿ ಆ ಮನೆಯ ತರವಾಡಿನ ಎಲ್ಲರ ಸಮ್ಮತಿಯೊಂದಿಗೆ ಇಂತಹ ಒಂದು ಕಾರ್ಯಕ್ರಮ ಮುಂದಿಟ್ಟದ್ದು ತುಂಬಾ ಸಂತೋಷ. ಮಾತ್ರವಲ್ಲ, ಎಲ್ಲ ನಮ್ಮ ಸಮಾಜ ಬಾಂಧವರು ಅಂತ ಅವರು ಹೇಳಿದ್ದಾರೆ, ಎಲ್ಲರೂ ಸಮಾಜ ಬಾಂಧವರಾಗಿರಬೇಕು. ಸಮಾಜ ಬಾಂಧವರಲ್ಲಿ ಇವತ್ತು ನಮ್ಮ ರಿಸರ್ವೇಶನ್ ಹೋದಂತಹ ಸಮಯ ನಿಮಗೆ ಗೊತ್ತು. ಒಂದು ರಿಸರ್ವೇಶನ್ ಹೋಗಿದ್ದರೆ ಅದು ಮತ್ತೆ ಸಿಗಕ್ಕಿಲ್ಲ. ಒಂದು ರಿಸರ್ವೇಶನ್ ಕೊಡುವುದೆಂದರೆ ನಾವು ಅತಿ ಕೆಳಗಿನಲ್ಲಿರುವಂತಹ ವ್ಯಕ್ತಿತ್ವಗಳಿಗೆ ಶೆಡ್ಯೂಲ್ ಟ್ರೈಬ್ ಮತ್ತು ಶೆಡ್ಯೂಲ್ ಕಾಸ್ಟ್ ಮುಖಾಂತರ ಕೊಡುವಂತಹ ಒಂದು ರಿಸರ್ವೇಶನ್ ಹೋದರೆ ಮತ್ತೆ ತಿರುಗಿ ಸಿಗಕ್ಕಿಲ್ಲ. ನಮ್ಮ ತಪ್ಪಾದ ಕೀರ್ತಾರ್ಸ್ ಎಂಬ ಒಂದು ಪ್ರೈವೇಟ್ ಸೆಕ್ಟರ್ ಅವರ ತಪ್ಪಾದ ರಿಪೋರ್ಟ್ ಮುಖಾಂತರ ಅದು ಹೋಗಿರುತ್ತದೆ. ಮತ್ತೆ ಶ್ರೀ ಅಮ್ಮನವರ ಆಶೀರ್ವಾದ ಮತ್ತು ನಮ್ಮ ಸುಬ್ರಾಯನವರ ನೇತಾರು ಮುಂದೆ ನಿಂತ ಕಾರಣ ನಮಗೆ ರಿಸರ್ವೇಶನ್ ಸಿಕ್ಕಿರುತ್ತದೆ. ನಮಗೆ ಸಿಗುವಂತಹ ಎಲ್ಲ ಸವಲತ್ತುಗಳನ್ನು, ಮಕ್ಕಳಿಗೆ ಸಿಗುವಂತಹ ಹಾಗೂ ಅವರಿಗೆ ಉದ್ಯೋಗ ಸಿಗುವುದಾಗಲಿ, ಬಾಕಿ ಮನೆ ಇಂಥವೆಲ್ಲ ಸಿಗುವುದರಲ್ಲಿ ನಾವು ಅದನ್ನೆಲ್ಲ ತೆಗೆದು ಯೂಟಿಲೈಸ್ ಮಾಡಿ ಇಲ್ಲಿ ಪಂಚಾಯತಿ ಇರುವುದು, ಪಂಚಾಯತಿಯಲ್ಲಿ ಊರು ಮೂಪ ಇದೆ ಅಲ್ಲ, ಇಲ್ಲಿ ಊರು ಮೂಪರಿದ್ದಾರೆ, ಊರು ಮೂಪರಿದ್ದಾರೆ, ಪಂಚಾಯತ್ ವಾರ್ಡಲ್ಲಿ ಇದ್ದಾರಲ್ಲ, ಅವರ ಮುಖಾಂತರ ಪ್ರಮೋಟರ್ ಇರ್ಬೋದು, ಅವರ ಮುಖಾಂತರ ಅದು ಯಾವುದೇ ಲ್ಯಾಪ್ಸ್ ಹೋಗದ ರೀತಿಯಲ್ಲಿ ನಾವು ಪಡೆದುಕೊಂಡು ನಮ್ಮ ಇದನ್ನು ನಮಗೆ ಸಿಗುವಂತಹ ಸವಲತ್ತುಗಳನ್ನು ನಾವು ಎಲ್ಲ ಬರಬೇಕಾಗಿ ಕೇಳುತ್ತಾ, ಇನ್ನು ಮುಂದೆ ಸಹ ಒಳ್ಳೆಯ ರೀತಿಯಲ್ಲಿ ಇದು ನಡೆದು ಹೋಗಲಿ ಎಂದು ಪ್ರಾರ್ಥಿಸ್ತಾ, ಎಲ್ಲ ವಿಧದ ಆಶಂಸೆಗಳನ್ನು ನಿಮಗೆ ಅರ್ಪಿಸ್ತಾ ನನ್ನ ಎರಡು ಮಾತುಗಳನ್ನು ಕೊನೆಗೊಳಿಸ್ತೇನೆ. ಜೈ ಮಹಮ್ಮಾಯಿ, ಜೈ ಹಿಂದ್.